ರಸ್ತೆಯ ಅಭಿವೃದ್ಧಿಯ ನೆಪದಲ್ಲಿ ಮರಗಳ ಮಾರಣ ಹೋಮ ಆಗಿದೆ. ಇದಕ್ಕೆ ಹೇಳೋರಿಲ್ವಾ ಕೇಳೋರಿಲ್ವಾ ಅನ್ನುವಂಥ ಪ್ರಶ್ನೆ. ಈಗ ನೆಪ ಅಷ್ಟೇ, ಬಟ್ ಅದನ್ನು ಕಡಿಬೇಕು, ಕಡ್ದಾಕಿದ್ದಾರೆ ನೋಡಿ. ಬೃಹತ್ ಯಂತ್ರಗಳ ಮೂಲಕ ಬೃಹತ್ ಮರಗಳನ್ನು ಕಟಾವು ಮಾಡಲಾಗಿದೆ. ನೆಲಮಂಗಲ ಸೊಂಡೆಕೊಪ್ಪ ರಸ್ತೆಯಲ್ಲಿರುವಂಥ ಮರಗಳು ಅದೆಲ್ಲವೂ ಕೂಡ ನೆಲಸಮಾಗಿದೆ. ಈಗ ಕಂಡು ಕಾಣದಂತೆ ನೆಲಮಂಗಲ ಅಧಿಕಾರಿಗಳು ಇದ್ದಾರೆ. ಈಗ ಸ್ಥಳೀಯರು ಹಾಗೂ ಪರಿಸರ ಪ್ರೇಮಿಗಳು ಈಗ ಭಾರಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೂರಾರು ವರ್ಷಗಳಿಂದ ದೊಡ್ಡ ದೊಡ್ಡ ಗಾತ್ರದಲ್ಲಿರುವಂಥ ಮರಗಳು, ಬಟ್ ಈ ರೀತಿಯಾಗಿ ಇದ್ದಕ್ಕಿದ್ದಾಗೆ ನೀವು ಕೊಡಲಿ ಏಟು ಹಾಕ್ತೀರಿ ಅಂತಂದರೆ ಏನು ಹೇಳಬೇಕು ಅಂತೇಳಿ ನೋಡಿ. ಪ್ರಾಣಿ ಪಕ್ಷಿಗಳಿಗೆ ವಾಸವಾಗಿರುವಂಥ 157 ಬೃಹತ್ ಮರಗಳಿಗೆ ಈ ರೀತಿಯಾಗಿ ಕೊಡಲಿ ಏಟು ಬಿದ್ದಿದೆ. ಕೇವಲ 2 ಕಿಲೋಮೀಟರ್ ರಸ್ತೆಯ ಅಭಿವೃದ್ಧಿಗೆ ಮರಗಳ ಮಾರಣ ಹೋಮ ಆಗಿದೆ ನೋಡಿ. ವಿರೋಧ ಕೂಡ ವ್ಯಕ್ತಪಡಿಸ್ತಾ ಇದ್ರು, ವಿರೋಧದ ನಡುವೆಯೂ ಕೂಡ ಈ ರೀತಿಯಾಗಿ ಎಡವಟ್ಟನ್ನು ಮಾಡಿಕೊಂಡಿದ್ದಾರೆ. ಸೊ ಲಾರಿಗಳ ಮೂಲಕ ಮರಗಳನ್ನು ಕಟಾವು ಮಾಡಿ ಸಾಗಣೆಗೆ ಮಾಡ್ತಾ ಇದೆ ಅಂತೆ. ಸೊ ರಸ್ತೆಯ ಅಭಿವೃದ್ಧಿಯ ನೆಪದಲ್ಲಿ, ಅದು ರಸ್ತೆ ಎಷ್ಟಾಗಬೇಕು ಅಭಿವೃದ್ಧಿ, 2 ಕಿಲೋಮೀಟರ್ ಅಷ್ಟೇ ಅಂತೆ. ಈ 2 ಕಿಲೋಮೀಟರ್ ರಸ್ತೆಯ ಅಭಿವೃದ್ಧಿಗಾಗಿ 157 ಮರಗಳನ್ನು, ಅದು ಹಳೆ ಕಾಲದ ದೊಡ್ಡ ದೊಡ್ಡ ಗಾತ್ರದ ಮರ, ಅದೆಲ್ಲವೂ ಕೂಡ ಈಗ ನೆಲಸಮ ಆಗಿದೆ. ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ಏನು ರಸ್ತೆ ಏನು ನಿರ್ಮಾಣ ಮಾಡಬೇಕಂತೆ, ಅಭಿವೃದ್ಧಿ ಮಾಡಬೇಕಂತೆ. ಹಂಗಾಗಿ ಈ ರೀತಿಯಾಗಿ ದೃಶ್ಯಾವಳಿಯಲ್ಲಿ ಕೂಡ ನೋಡ್ತಾ ಇದ್ರಿ. ನೋಡಿದ್ರೇ ನಮಗೆ ಒಂಥರ ಹೊಟ್ಟೆ ಉರಿಯುತ್ತೆ ನೋಡಿ. ಈ ರೀತಿ ದೊಡ್ಡ ಗಾತ್ರದ ಮರಗಳನ್ನು ಯಾವುದೋ ನೆಪವನ್ನು ಇಟ್ಕೊಂಡು ಈ ರೀತಿಯಾಗಿ ಮರಗಳಿಗೆ ಮಾರಣಹೋಮ ಮಾಡ್ತೀರಾ ಅಂತಂದರೆ ಇಂಥವ್ರಿಗೆ ಏನು ಹೇಳಬೇಕು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.